ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ದೇಶದ ಮೊದಲ, ಕರ್ನಾಟಕದ ಏಕೈಕ ಸಂಘ. 125ಕ್ಕೂ ಹೆಚ್ಚು ಗ್ರಾಮಗಳಿಗೆ ವಿದ್ಯುತ್ ಪೂರೈಕೆ ಮಾಡೋ ಸಂಘದ ಚುನಾವಣೆ ಭಾರಿ ಜಿದ್ದಾಜಿದ್ದಿನ ಕಣವಾಗಿದ್ದ ಈ ಹುಕ್ಕೇರಿ ಕರೆಂಟ್ ಚುನಾವಣೆ ಎಬಿ ಕತ್ತಿ ಬಣದ ಸ್ವಾಭಿಮಾನಿ ಪೆನಲ್ಗೆ ಮತದಾರ ಪ್ರಭು ಮತ ನೀಡಿ ಜಯಭೇರಿ ಸಾಧಿಸಿದೆ. ಈಗ ಅಭಿಮಾನಿಗಳ ಅಭಿಮಾನದ ಎಲ್ಲೆಲ್ಲೂ ವಿಜಯೋತ್ಸವ. ಸ್ವಾಭಿಮಾನ ಬಿಟ್ಟುಕೊಡದ ಹುಕ್ಕೇರಿ ಜನ. ಮತ್ತೊಂದೆಡೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾದ ನಿರ್ದೇಶಕರಿಗೆ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಸ್ವಾಭಿಮಾನಿ ಪೆನಲದ 15 ಜನ ನಿರ್ದೇಶಕರಿಗೆ ಶ್ರೀಮಠದಿಂದ ಸತ್ಕಾರ, ಸನ್ಮಾನ, ಆಶೀರ್ವಾದ. ರಾಮಗೌಡ ಪಾಟೀಲ್, Prajarajya Kannada News, Hukkeri. ಇದೇ ವೇಳೆ ದಸರಾ ಉತ್ಸವದಲ್ಲಿ ಪೂಜ್ಯ ಶ್ರೀಗಳಿಂದ ಸತ್ಕಾರ ಸನ್ಮಾನ ಸ್ವೀಕರಿಸಿದ ಸ್ವಾಭಿಮಾನಿ ಪೆನಲದ ಯುವ ನಾಯಕ ವಿನಯ್ ಪಾಟೀಲ್ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ,
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ಏನು ನಾವೇನು ಡೈರೆಕ್ಟರ್ಸ್ ಎಲ್ಲರೂ ಚುನಾಯಿತರಾಗಿರ್ತಾರೆ ಹೇಳಕತ್ತೀನಿ, ಈ ಕಡೆ ಬರಲ್ಲ. ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಶ್ರೀಗಳು ನಮ್ಮನ್ನು ಎಲ್ಲರನ್ನೂ ಕರೆದು ಒಂದು ಸತ್ಕಾರ ಕಾರ್ಯಕ್ರಮ ಇಟ್ಕೊಂಡಾರ. ಇದು ನಮ್ಮ ಮೇಲೆ ಇರ್ತಕ್ಕಂಥ ಜನ ಏನು ಇದು ನಮ್ಮ ಮೇಲೆ ವಿಶ್ವಾಸ, ಒಂದು ಪ್ರೀತಿಯನ್ನು ಇಟ್ಟಾರಲ್ಲ, ಅದು ಮತ್ತೆ ಒಂದು ಜವಾಬ್ದಾರಿ ಹೆಚ್ಚು ಮಾಡ್ದಂಗಾಗೈತಿ ಇವತ್ತು ಸಂಘ. ಯಾಕಪ್ಪ ಅಂತಂದ್ರೆ ನೀವು ನೋಡಿರ್ಬೇಕು, ಗಮನಿಸಿರ್ಬೇಕು, ಸುಮಾರಾಗಿ ಒಂದು 2 ತಿಂಗಳಾಯ್ತು, ಒಂದೂವರೆ 2 ತಿಂಗಳಾಯ್ತು ನಾವು ಎಲ್ಲ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ವಿ. ನಮ್ಗೆ ಈ ತಾಲೂಕಾ ಬಿಟ್ಟು ಹೊರಗಡೆ ಏನೇ ಬಹುಶಃ ನಮ್ಗೆ ಗೊತ್ತಾಗಿರಲಿಲ್ಲ ಏನೇನು ನಡೆದತ್ತಂತ. ಆದ್ರೆ ಈ ಚುನಾವಣೆ ಆದ್ಮೇಲೆ ಎಲ್ಲರೂ ಫೋನ್ ಮಾಡತ್ತಾರ, ಬೆಂಗಳೂರಿಂದ ಫೋನ್ ಮಾಡತ್ತಾವ, ಇಲ್ಲಿ ಉತ್ತರ ಕರ್ನಾಟಕನಾಗ ಎಲ್ಲೆಲ್ಲಿ ಬಿಜಾಪುರ್, ಬಾಗಲಕೋಟ್ ಎಲ್ಲರೂ ಏನಪ್ಪಾ ಅಂತಂದ್ರೆ ನೀವೇನು ಒಂದು ಯೂಟ್ಯೂಬ್ ಚಾನಲ್ಸ್ ಆಗಲಿ, ಪತ್ರಿಕಾ ಮಾಧ್ಯಮದವರಾಗ್ಲಿ, ಏನ್ ನೀವು ಎಲ್ಲಾ ಕಡೆ ಬ್ರಾಡ್ಕಾಸ್ಟ್ ಮಾಡತ್ತಿದ್ರಲ್ಲ, ಎಲ್ಲಾರು ಫಾಲೋ ಮಾಡತ್ತಿದ್ರು. ನಮ್ಗೆ ಗೊತ್ತೇ ಇಲ್ಲ ಅದು. ಇಷ್ಟು ದೊಡ್ಡ ನ್ಯೂಸ್ ಆಗೈತಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆದೈತಿ, ಕೌಂಟಿಂಗ್ ದಿನ ಯಾರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಿಲ್ಲ. ಎಲ್ಲರೂ ಗಮನ ಎಲ್ಲಿತ್ತಪ್ಪ ಅಂತಂದ್ರೆ ಹುಕ್ಕೇರಿ. ಯಾಕೆ ಈ ರೀತಿ ಇತ್ತಂತ ಒಂದು ಪ್ರಶ್ನೆ ಬರ್ತದೆ ಈ ಸಲ.
ಏನಪ್ಪಾ ಅಂತಂದ್ರೆ ಒಂದು ಭಯದ ವಾತಾವರಣ ಒಂದು ನಮ್ಮ ತಾಲೂಕಿನ ನಿರ್ಮಾಣವಾಗಿತ್ತು. ಸುಮಾರವಾಗಿ ಒಂದು 2 ವಾರ ನಾನು, ಆಮೇಲೆ ನಿಖಿಲ್ ಅವರು, ಪೃಥ್ವಿ ಅವರು, ಪವನ್ ಎಲ್ಲಾರು ತಿರುಗಾಡ್ತಾ ಇದ್ವಿ. ಎಲ್ಲಿ ನೋಡ್ದಲ್ಲೆಲ್ಲ ಜನ ಏನಂತ ಇದ್ರು, ಏನ್ರಿ ಯಾವ ರೀತಿ ವಾತಾವರಣ ನಿರ್ಮಾಣ ಮಾಡ್ಯಾರ ನಮ್ಮ ತಾಲೂಕು, ಈ ವಾತಾವರಣ ಎಂದೂ ನಾವು ನೋಡಿಲ್ಲ, ಇನ್ನು ಇದು ಆಗಬಾರದು ಅಂತ ಎಲ್ಲರೂ ಹೇಳ್ತಾ ಇದ್ರು. ಮತ್ತೆ ಜನ ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೂ ಹೊರಗಿನವ್ರು ಬಂದು ನಮ್ಮ ಸಂಘ ಸಂಸ್ಥೆ ಮೇಲೆ ಯಾವ ಕಾರಣಕ್ಕೂ ನಾವು ಅವ್ರನ್ನ ಅಲೌ ಮಾಡಂಗಿಲ್ಲ ಅಂತ ಒಂದು ಸೂಚನೆನೂ ಕೊಡ್ತಾ ಇದ್ರು. ಅದಕ್ಕೆ ಹೊರಗಿನವ್ರು ಏನ್ ಹೇಳ್ತಿದ್ರು ಅಂದ್ರೆ ನಮಗ್ ಬಂದ ಅಂದ್ರೆ ನಮ್ ಹುಕ್ಕೇರಿ ತಾಲೂಕ ಬಿಟ್ಟು ಏನ್ರಿ ಎಲೆಕ್ಷನ್ ಭಾಳ ಟಫ್ ಐತಿ, ನಿಮ್ಮ ಆಟ ಬರ್ತಾವು, ಇಷ್ಟು ಬರ್ತಾವು, ಅವ್ರು ಆಟ ಬರ್ತಾವು. ನಾವು ಒಂದ ಮಾತು ಹೇಳ್ತಿದ್ನ ಅವ್ರಿಗೆ, ನಮ್ಮ ಪ್ಯಾನೆಲ್ ಟು ಪ್ಯಾನೆಲ್ ಅನ್ನ ಬರ್ತೈತಿ, ಯಾವ ಕಾರಣಕ್ಕೂ ಪ್ಯಾನೆಲ್ ಟು ಪ್ಯಾನೆಲ್ ಬರ್ತೈತಿ. ಯಾಕಪ್ಪ ಅಂತಂದ್ರೆ ಜನ ಏನ ಒಂದು ವಿಶ್ವಾಸ ಇಟ್ಟ. ಅದು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನೀವು ಇತಿಹಾಸ ನೋಡಿದ್ರಂದ್ರೆ 2 ಪ್ರಮುಖ ಮನೆತನಗಳು, ಒಂದು ಕತ್ತಿ ಮನೆತನ, ಒಂದು ಪಾಟೀಲ್ ಮನೆತನ. ಇದು ನಿರಂತರವಾಗಿ 3 ತಲೆಮಾರದಿಂದ ನೀವು ನೋಡ್ಕೊಂಡ್ ಬಂದಿರಿ ಯಾವ ರೀತಿ ಜನರ ಜೊತೆ ಒಡನಾಟ ಐತಿ, ಯಾವ ರೀತಿ ಸೇವಾ ಮಾಡ್ಯಾರ, ಎಲ್ಲಾನು ಜನನೂ ಅರ್ತಿದ್ರು. ಇನ್ನು ಇವು ಎರಡು ಕೂಡಿದ ಮೇಲೆ ಏನಾಗ್ಬಿಟ್ಟೈತಪ್ಪ ಅಂತಂದ್ರೆ ಜನರಿಗೆ ಮತ್ತೊಂದು ಒಂದು ಹೊಸ ವಿಶ್ವಾಸ, ಏನಪ್ಪಾ ನಮ್ಮ ತಾಲೂಕದ ಸಂಸ್ಥೆಗಳು ಇವ್ರು ಉಳಿಸ್ತಾರಂತ ಒಂದು ಅವ್ರಿಗೆ ಒಂದು ವಿಶ್ವಾಸ ಆಲ್ರೆಡಿ ಮೂಡ್ಬಿಟ್ಟಿತ್ತು. ಆ ನಿಟ್ಟಿನಲ್ಲಿ ಎಲ್ಲಾರು ನಿರ್ಧಾರ ಮಾಡಿದ್ರು, ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೂ ಈ ಸ್ವಾಭಿಮಾನಿ ರೈತ ಪ್ಯಾನೆಲ್ ನಮ್ಮ ಹಿರಿಯರಾದ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ರಮೇಶ್ ಅಣ್ಣ ಕತ್ತಿ ಸಾಹೇಬರು, ಆಮೇಲೆ ನಿಖಿಲ್ ಅವರು, ಇವ್ರು ಏನು ಒಂದು ಪ್ಯಾನೆಲ್ ನಿರ್ಮಾಣ ಮಾಡ್ಯಾರಲ್ಲ, ಈ ಪ್ಯಾನೆಲ್ಗೆ ನಾವು ಯಾವ ಕಾರಣಕ್ಕೂ ಮತ ಕೊಟ್ಟೆ ಕೊಡ್ತೀವಿ, ನಮ್ಮ ಸ್ವಾಭಿಮಾನ ನಾವು ಉಳಿಸೇ ಉಳಿಸ್ತೀವಿ ಅಂತ ಹೇಳಿ ಆಲ್ರೆಡಿ ನಿರ್ಣಯ ಮಾಡಿದ್ರು. ಆ ನಿಟ್ಟಿನಲ್ಲಿ ನೀವು ನೋಡ್ರಿ, ಮನೆಯಲ್ಲಿ ಪೋಲಿಂಗ್ ಟೈಮ್ನಾಗ ಸುದಕ್ ನೋಡಿದ್ರಿ ನೀವು ಯಾವ ರೀತಿ ಅವರು ಗೊಂದಲ ಸೃಷ್ಟಿ ಮಾಡಕ್ ಪ್ರಯತ್ನ ಮಾಡಿದ್ರು. ಕೌಂಟಿಂಗ್ ನಾಗ ಸುದಕ್ ಬಹಳಷ್ಟು ಮಟ್ಟಿಗೆ ಅವ್ರು ಪ್ರಯತ್ನ ಮಾಡ್ಯಾರ. ನಾ ಎಲ್ಲರಿಗೂ ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ, ಪತ್ರಿಕಾ ಮಾಧ್ಯಮದವ್ರಿಗೆ ನೀವು ಬಹುಶಃ ಗೊತ್ತಿಲ್ಲ ಯಾವ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದ್ರು. ಖರೆ ನಾವು ಎಲ್ಲ ಫೇಸ್ ಮಾಡ್ಲಿಕ್ಕೆ ಸಜ್ಜರಾಗಿದ್ವಿ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಅದ್ರ ಸಂದರ್ಭ ಬರಲಿಲ್ಲ, ಯಾಕಂದ್ರೆ ಜನ ತಕ್ಕ ಅವ್ರಿಗೆ ಏನು ಉತ್ತರ ಕೊಡೋದು ಕೊಟ್ಟ ಬಿಟ್ಟು. ಅಧಿಕಾರದ ದುರುಪಯೋಗ, ಹಣದ ದುರ್ಬಳಕೆ, ಆಮೇಲೆ ಎಲ್ಲಾ ಗೌರ್ಮೆಂಟ್ ಮಷಿನರಿನ ಯಾವ ರೀತಿ ದುರ್ಬಳಕೆ ಮಾಡ್ಕೋಬೇಕಲ್ಲ ಎಲ್ಲಾ ರೀತಿ ಮಾಡಿದ್ರು ಜನ ಏನದಾರಪ್ಪ ಅಂತಂದ್ರೆ ಹುಕ್ಕೇರಿ ತಾಲೂಕಾ ಜನ ಮುಗ್ದ್ರು. ಆಮೇಲೆ ಎಲ್ಲಿ ಉತ್ತರ ಕೊಡ್ಬೇಕಲ್ಲ, ಹೆಂಗ್ ಉತ್ತರ ಕೊಡ್ಬೇಕ ಅದನ್ನ ಮತದಾನ ಮುಖಾಂತರ ಉತ್ತರ ಕೊಟ್ಟಾರ ಅಂತ ಹೇಳ್ತಾ ಇವತ್ತು ಶ್ರೀಗಳ ನಮ್ಮನ್ನ ಎಲ್ಲಾರು ಏನ್ ಸತ್ಕಾರ ಮಾಡ್ಯಾರಲ್ಲ, ಇದು ನಮ್ಮ ಮೇಲೆ ಇದ್ದಿದ್ದು ಒಂದು ಜವಾಬ್ದಾರಿನೂ ಹೆಚ್ಚೈತಿ. ಅದಕ್ಕೆಲ್ಲ ನಿರ್ದೇಶಕ ಮಂಡಳಿ ಪರವಾಗಿ ನಮ್ಮನ್ನ ಇಲ್ಲಿ ಕರೆದು ಒಂದ್ ಏನ್ ಸತ್ಕಾರ ಮಾಡ್ಯಾರ ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ನಾನು ಯಾರು.
ಎ.ಬಿ. ಪಾಟೀಲ್ ಅವರ, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರ, ಶಾಸಕರಾದ ನಿಖಿಲ್ ಕತ್ತಿಯವರ ಪರಿಶ್ರಮದ ಫಲ ನೀವೆಲ್ಲ 15 ಜನ ಆಯ್ಕೆಯಾಗಿದ್ದೀರಿ ಅನ್ನೋದನ್ನ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತಂದ್ರೆ ನೀವು ಮತ್ತೆ ಮುಂದೆ ಸಂಕೇಶ್ವರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲರಿಗೂ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಅಧಿಕಾರ ಅನ್ನೋದು ಒಂದು ಅವಕಾಶ ಇದು. ಜನರು ಈ ಅಧಿಕಾರವನ್ನ ಕೊಟ್ಟಾಗ ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತ ಕಾರ್ಯವನ್ನ ನಮ್ಮ ತಾಲೂಕು ಮೊದಲಿಂದನೂ ಮಾಡ್ಕೊಂತ ಬಂದಿದೆ, ಇನ್ನು ಮುಂದೂ ಮಾಡ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪೃಥ್ವಿ ಕತ್ತಿಯವರು, ವಿನೋದ್ ಪಾಟೀಲ್ ಅವರು ಮಾತಾಡುವಾಗ ಒಂದು ಮಾತನ್ನ ಹೇಳಿದ್ರು. ನಮ್ದು ಕತ್ತಿ ಮನೆತನ ಮತ್ತು ಪಾಟೀಲ್ ಮನೆತನ ಬಹುಶಃ ನೆನಪಿಸ್ಕೊಳ್ತೀನಿ ನಾನು. ಒಂದ ತಾಲೂಕಿನೊಳಗ ಇಬ್ಬರಿಬ್ಬರು ಮಿನಿಸ್ಟರ್ ಆಗಿರುವ ಇತಿಹಾಸಗಳೇ ಇಲ್ಲ. ಆದ್ರೆ ಜೆ.ಎಚ್. ಪಾಟೀಲ್ ಅವರು ಇದ್ದಾಗ ಇದೇ ಉಮೇಶ್ ಕತ್ತಿಯವರು ಮತ್ತು ಎ.ಬಿ. ಪಾಟೀಲ್ರು ಒಂದೇ ತಾಲೂಕಿನೊಳಗೆ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಆಯ್ಕೆಯಾಗಿರುವ ಇತಿಹಾಸವನ್ನ ನೋಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಮ್ಮ ತಾಲೂಕು ಹೀಗೆ ಒಳ್ಳೆ ಕೆಲಸವನ್ನ ಮಾಡ್ಲಿ, ನೀವೇನು ಆಯ್ಕೆಯಾಗಿದ್ದೀರಲ್ಲ ಎಲ್ಲರೂ ಕೂಡ ಒಳ್ಳೆಯ ಕಾರ್ಯವನ್ನ ಮಾಡ್ರಿ ಅಂತ ಹೇಳಿ ಶುಭವನ್ನ ಹಾರೈಸಿ ದಸರಾ.